ಎಲ್ಲರಿಗೂ ನಮಸ್ಕಾರಗಳು. ಗ್ರಂಥಾಲಯ ಮಹತ್ವ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ಗ್ರಂಥಾಲಯವು ಜ್ಞಾನದ ಭಂಡಾರ. ಗ್ರಂಥಾಲಯಗಳು ಜ್ಞಾನದ ಬೆಳಕನ್ನು ನೀಡುವ ಅಕ್ಷಯ ಭಂಡಾರಗಳಾಗಿವೆ. ಗ್ರಂಥಾಲಯವು ಜ್ಞಾನದ ಭಂಡಾರ. ಗ್ರಂಥಾಲಯಗಳು ಜ್ಞಾನದ ಬೆಳಕನ್ನು ನೀಡುವ ಅಕ್ಷಯ ಭಂಡಾರಗಳಾಗಿವೆ. ಗ್ರಂಥಾಲಯ ಓದಲು ಅಥವಾ ಅಧ್ಯಯನಕ್ಕಾಗಿ ಬಳಸಲಾಗುವ ಪುಸ್ತಕಗಳ ಸಂಗ್ರಹವನ್ನೇ ಗ್ರಂಥಾಲಯ ಎಂದು ಕರೆಯುತ್ತೇವೆ. ಗ್ರಂಥಾಲಯವು ಓದಲು ಅಥವಾ ಅಧ್ಯಯನಕ್ಕಾಗಿ ಬಳಸಲಾಗುವ ಪುಸ್ತಕಗಳ ಸಂಗ್ರಹ ಸಂಗ್ರಹವನ್ನು ಗ್ರಂಥಾಲಯ ಎಂದು ಕರೆಯುತ್ತೇವೆ. ವಿವರಣೆ: ಸಮಾಜದ ಅಭಿವೃದ್ಧಿಗೆ ಗ್ರಂಥಾಲಯಗಳು ಬಹಳ ಮುಖ್ಯ. ಗ್ರಂಥಾಲಯಗಳು ಓದುವ ಹವ್ಯಾಸವನ್ನು ಬೆಳೆಸಿಕೊಳ್ಳಲು ಸಹಾಯ ಮಾಡುತ್ತದೆ. ಗ್ರಂಥಾಲಯವು ನಮಗೆ ಜ್ಞಾನವನ್ನು ನೀಡುತ್ತದೆ. ಗ್ರಂಥಾಲಯದಲ್ಲಿ ಎಲ್ಲ ಥರದ ಪುಸ್ತಕಗಳು ಸಿಗುತ್ತವೆ. ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಗ್ರಂಥಾಲಯ ಬೇಕು. ಇದು ನಮಗೆ ಒಳ್ಳೆಯ ಮಂದಿರ. ಪುಸ್ತಕಗಳು ಸರಸ್ವತಿ ದೇವಿ. ನಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಬೇಕು. ಅದಕ್ಕಾಗಿ ನಾವು ಗ್ರಂಥಾಲಯಕ್ಕೆ ಹೋಗಬೇಕು. ಗ್ರಂಥಾಲಯವು ನಮಗೆ ಜ್ಞಾನವನ್ನು ನೀಡುತ್ತದೆ. ಗ್ರಂಥಾಲಯದಲ್ಲಿ ಎಲ್ಲ ಥರದ ಪುಸ್ತಕಗಳು ಸಿಗುತ್ತವೆ. ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಗ್ರಂಥಾಲಯ ಬೇಕು. ಇದು ನಮಗೆ ಒಳ್ಳೆಯ ಒಂದು ಮಂದಿರ, ಮೀನ್ಸ್ ದೇವಾಲಯ ಇದ್ದ ಹಾಗೆ. ಪುಸ್ತಕಗಳು ಸರಸ್ವತಿ ದೇವಿ ಇದ್ದ ಹಾಗೆ. ನಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಬೇಕು. ಅದಕ್ಕಾಗಿ ನಾವು ಗ್ರಂಥಾಲಯಕ್ಕೆ ಹೋಗಬೇಕು. ಗ್ರಂಥಾಲಯವು ಜನರ ಮುಕ್ತವಾಗಿ ಅವರ ನೆಚ್ಚಿನ ಪುಸ್ತಕಗಳನ್ನು ಓದುವ ಸ್ಥಳವಾಗಿದೆ. ಗ್ರಂಥಾಲಯದಲ್ಲಿ ಎರಡು ವಿಧ, ಒಂದು ಸಾರ್ವಜನಿಕ ಗ್ರಂಥಾಲಯ ಮತ್ತು ಗ್ರಾ ಖಾಸಗಿ ಗ್ರಂಥಾಲಯಗಳು. ಗ್ರಂಥಾಲಯಗಳು ಜ್ಞಾನವನ್ನು ಹೊಂದಲು ಹಾಗೂ ಜ್ಞಾನವನ್ನು ಹಂಚಲು ಸಹಾಯಕವಾಗಿವೆ. ನಮ್ಮ ಜೀವನದಲ್ಲಿ ಗ್ರಂಥಾಲಯವು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತದೆ. ನಿಮಗೂ ಕೂಡ ಈ ಚಿಕ್ಕ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.